ಅತ್ಯಾಚಾರ ಆರೋಪಿ ಪ್ರಜ್ವಲ್ ಕಾನೂನು ಕುಣಿಕೆ ಬಿಗಿಯಾಗ್ತಾ ಇದೆ. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಈಗ ಸೀರೆ ಸಂಕಷ್ಟ ಶುರುವಾಗಿದೆ. ಅತ್ಯಾಚಾರ ಆರೋಪಿ ಪ್ರಜ್ವಲ್ ಕಾನೂನು ಕುಣಿಕೆ ಬಿಗಿಯಾಗ್ತಾ ಇದೆ. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಇದೀಗ ಸೀರೆ ಸಂಕಷ್ಟ ಶುರುವಾಗಿದೆ. ಪ್ರಜ್ವಲ್ ರೇವಣ್ಣಗೆ ಶಾಕ್ ತಂದಿಟ್ಟಿದೆ ಡಿಎನ್ಎ ಪರೀಕ್ಷೆ. ಪ್ರಜ್ವಲ್ರ ಬೆಂಗಳೂರು ಹಾಸನ ಮನೆಯಲ್ಲಿ ಬೆಡ್ಶೀಟ್ ಮತ್ತು ಸಂತ್ರಸ್ತೆಯರ ಸೀರೆಗಳನ್ನ ಎಸ್ಐಟಿ ಅಧಿಕಾರಿಗಳು ಸಂಗ್ರಹಿಸಿದ್ದಾರೆ. ಪ್ರಜ್ವಲ್ರನ್ನ ಡಿಎನ್ಎ ಪರೀಕ್ಷೆಗೆ ಎಸ್ಐಟಿ ಒಳಪಡಿಸಿದೆ. ಸೀರೆಯಲ್ಲಿನ ವೀರ್ಯ, ಕೂದಲಿನ ಮಾದರಿ ಸಂಗ್ರಹಿಸಿದೆ. ಸಂತ್ರಸ್ತೆಯರು ಪ್ರಜ್ವಲ್ ರಕ್ತದ ಮಾದರಿಯನ್ನ ಎಫ್ಎಸ್ಎಲ್ಗೆ ರವಾನೆ ಮಾಡಲಾಗಿದೆ. ಎಫ್ಎಸ್ಎಲ್ ವರದಿಯಲ್ಲಿ ಸಾಮ್ಯತೆ ಕಂಡು ಬಂದ್ರೆ ಪ್ರಜ್ವಲ್ಗೆ ಬಹಳ ದೊಡ್ಡ ಸಂಕಷ್ಟ ಎದುರಾಗುತ್ತೆ. ಹೊಳೆನರಸೀಪುರದ ತೋಟದ ಮನೆಯಲ್ಲಿ ಸೀರೆಗಳು ಪತ್ತೆಯಾಗಿತ್ತು. ಕೆಲಸಗಾರರು ಉಳ್ಕೊಳ್ಳೋದಕ್ಕೆ ನೀಡಿದ್ದಂತಹ ಕೋಣೆಯಲ್ಲಿ ಸೀರೆ, ಪೆಟಿಕೋಟ್ಗಳನ್ನ ಡಿಎನ್ಎ ಪರೀಕ್ಷೆಗೆ ಅಂತ ಅಧಿಕಾರಿಗಳು ಕಳಿಸ್ಕೊಟ್ಟಿದ್ದಾರೆ. ಕೆಲಸಗಾರರು ಉಳ್ಕೊಳ್ಳೋದಕ್ಕೆ ಇದ್ದಂತಹ ಕೋಣೆಯಲ್ಲಿ ಇತ್ತು ಸೀರೆ. ಆ ಸೀರೆಯನ್ನ ಡಿಎನ್ಎ ಪರೀಕ್ಷೆಗೆ ಅಂತ ಬಳಕೆ ಮಾಡಿಕೊಳ್ಳಲಾಗಿದೆ. ಅತ್ಯಾಚಾರ ಕೃತ್ಯ ಸಾಬೀತಿಗೆ ವೈಜ್ಞಾನಿಕ ಸಾಕ್ಷಿ ಸಿಕ್ಕಂತಾಗತ್ತೆ. ಒಂದು ವೇಳೆ ಎಫ್ಎಸ್ಎಲ್ ವರದಿಯಲ್ಲಿ ಸಾಮ್ಯತೆ ಕಂಡು ಬಂದ್ರೆ ಅದು ಪ್ರಜ್ವಲ್ಗೆ ಬಹಳ ದೊಡ್ಡ ಸಂಕಷ್ಟವನ್ನ ತಂದಿಡುತ್ತೆ. ತೋಟದ ಮನೆಯಲ್ಲಿ ಲೈಂಗಿಕ ದೌರ್ಜನ್ಯ ನಡೆದ ಬಗ್ಗೆ ಮಾಹಿತಿ ಇತ್ತು. ಕೃತ್ಯದ ಸ್ಥಳದಲ್ಲಿ ಬಟ್ಟೆ ಹೊದಿಕೆಗಳನ್ನ ಎಸ್ಐಟಿ ಅಧಿಕಾರಿಗಳು ಪತ್ತೆ ಹಚ್ಚಿದ್ದಾರೆ. ಅದನ್ನ ಪರೀಕ್ಷೆಗೆ ಅಂತ ಕಳಿಸಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್, ಸಂಪರ್ಕದಲ್ಲಿದ್ದಾರೆ. ಹರೀಶ್, ಈಗ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಸೀರೆ ಸಂಕಷ್ಟ ಶುರುವಾಗಿದೆ. ಅದು ಯಾವ ತರ ಅಂತ ಅಂದ್ರೆ, ಸಂತ್ರಸ್ತೆಯರ ಸೀರೆಯನ್ನ ಸಂಗ್ರಹಿಸಿ ಅದನ್ನ ಪರೀಕ್ಷೆಗೆ ಅಂತ ಅಧಿಕಾರಿಗಳು ಕಳಿಸಿದ್ದಾರೆ. ಒಂದ್ ವೇಳೆ ಎಫ್ಎಸ್ಎಲ್ ವರದಿಯಲ್ಲಿ ಸಾಮ್ಯತೆ ಕಂಡು ಬಂದ್ರೆ ಇದು ಯಾವ ರೀತಿ ಸಂಕಷ್ಟ ಆಗತ್ತೆ ಪ್ರಜ್ವಲ್ಗೆ?
ಶ್ವೇತಾ, ಈಗಾಗಲೇ ಏನು ಪ್ರಜ್ವಲ್ ರೇವಣ್ಣ ವಿರುದ್ಧ ಅಂತ ಬಂದಂತಹ ಲೈಂಗಿಕ ದೌರ್ಜನ್ಯ ಸಂಬಂಧಪಟ್ಟಂತೆ ಇದೀಗ ನಾಲ್ಕು ಪ್ರಕರಣಗಳು ಇಲ್ಲಿ ತನಕ ದಾಖಲಾಗಿತ್ತು. ಹೊಳೆನರಸೀಪುರದಲ್ಲಿ ಒಂದು ಪ್ರಕರಣ, ಜೊತೆಗೆ ಸಿ ಐ ಡಿಯಲ್ಲಿ ಉಳಿದಂತೆ ಎಲ್ಲ ಪ್ರಕರಣಗಳು ದಾಖಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಎರಡು ಚಾರ್ಜ್ ಶೀಟ್ಗಳನ್ನು ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಸಲ್ಲಿಸಿರುವಂಥದ್ದು. ಕಳೆದ ಆಗಸ್ಟ್ನಲ್ಲಿ ಆಗಸ್ಟ್ನ ಇಪ್ಪತ್ತ್ ಮೂರನೇ ತಾರೀಕು ಮೊದಲ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಾಗಿತ್ತು. ನಿನ್ನೆ ಅಷ್ಟೇ ಸಾವಿರದ ಆರುನೂರ ಐವತ್ತೆರಡು ಪುಟಗಳ ಬೃಹತ್ ಚಾರ್ಜ್ ಶೀಟ್ ಅನ್ನ ನಿನ್ನೆ ಅಷ್ಟೇ ಸಲ್ಲಿಕೆ ಮಾಡಲಾಗಿತ್ತು. ಅಂದ್ರೆ ಏನ್ ಮನೆ ಕೆಲಸದಾಕೆಗೆ ಒಂದು ಲೈಂಗಿಕ ಕಿರುಕುಳ ಕೊಟ್ಟಂತಹ ಪ್ರಕರಣದಲ್ಲಿ ನಿನ್ನೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಲಾಗಿತ್ತು. ಇದರಲ್ಲಿ ಮನೆ ಕೆಲಸದಾಕೆಯನ್ನ ಬೇಡ ಅಂದ್ರು ಅವರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿರೋದು ಈ ಒಂದು ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿತ್ತು. ಜೊತೆಗೆ ಅದನ್ನ ಪ್ರಜ್ವಲ್ ವಿಡಿಯೋ ಚಿತ್ರೀಕರಣ ಕೂಡ ಸ್ವತಃ ತಾನೇ ಮಾಡ್ಕೊಂಡಿದ್ದಾಗಿ ಕೂಡ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿತ್ತು. ಇದೀಗ ಪ್ರಜ್ವಲ್ ರೇವಣ್ಣಗೆ ಮತ್ತೊಂದು ಸಂಕಷ್ಟ ಎದುರಾಗಿರುವಂಥದ್ದು. ಈಗಾಗಲೇ ಪ್ರಜ್ವಲ್ ರೇವಣ್ಣಗೆ ಡಿ ಎನ್ ಎ ಪರೀಕ್ಷೆಯನ್ನ ಮಾಡಿಸಲಾಗಿದೆ. ಅದನ್ನ ಆತನ ಏರ್ ಫಾಲಿಕಲ್ ಜೊತೆಗೆ ವೀರ್ಯ ಈ ಎಲ್ಲವನ್ನ ಸಂಗ್ರಹಣೆ ಮಾಡಿ ಈಗಾಗಲೇ ಡಿ ಎನ್ ಎ ಪರೀಕ್ಷೆ ಮಾಡಲಾಗಿದೆ. ಇದೀಗ ತನಿಖಾ ಹಂತದಲ್ಲಿ ಒಂದಷ್ಟು ಏನು ಮನೆ ಕೆಲಸದವರ ಒಂದಷ್ಟು ಸೀರೆ ಆಗಿರ್ಬೋದು, ಪೆಟ್ಟಿಕೋಟ್ ಆಗಿರ್ಬೋದು, ಜೊತೆಗೆ ಹಾಸನದ ಸಂಸದರ ಅತಿಥಿ ಗೃಹದಲ್ಲಿ ಒಂದಷ್ಟು ಬೆಡ್ಶೀಟ್ ಆಗಿರ್ಬೋದು, ದಿಂಬು, ಈ ಎಲ್ಲವನ್ನೂ ಸಹ ವಶಪಡಿಸ್ಕೊಂಡಿದ್ರು. ಅದರಲ್ಲಿ ಒಂದಷ್ಟು ವೀರ್ಯ ಮತ್ತೆ ಕೂದಲು ಪತ್ತೆಯಾಗಿದೆ ಪತ್ತೆಯಾಗಿರೋ ಕುರಿತು ಈಗಾಗಲೇ ಮಾಹಿತಿ ಸಿಕ್ಕಿರುವಂಥದ್ದು. ಅದನ್ನ ಈಗಾಗಲೇ ವೈದ್ಯಕೀಯ ಪರೀಕ್ಷೆಗೆ ಕಳಿಸಿರುವಂಥದ್ದು. ಅಂದ್ರೆ ಅದರಲ್ಲಿ ಸಿಕ್ಕಂತ ಅಂದ್ರೆ ವೈದ್ಯಕೀಯ ಪರೀಕ್ಷೆ ಬಂದ ಬಳಿಕ ಅದರ ಒಂದು ಡಿ ಎನ್ ಎ ಪರೀಕ್ಷೆ ವರದಿ ಬಂದ ಬಳಿಕ ಈ ಎರಡು ಪ್ರಜ್ವಲ್ ರೇವಣ್ಣ ಜೊತೆಗೆ ಆ ಸಿಕ್ಕಂತಹ ಮಾದರಿಯ ಒಂದು ವೈದ್ಯಕೀಯ ಪರೀಕ್ಷೆ ಏನಿದೆ ಎರಡನ್ನ ಹೋಲಿಕೆ ಮಾಡಲಾಗುತ್ತೆ. ಇದರಲ್ಲಿ ಸಾಮ್ಯತೆ ಕಂಡು ಬಂದ್ರೆ ಪ್ರಜ್ವಲ್ ರೇವಣ್ಣಗೆ ಸಂಕಷ್ಟ ಎದುರಾಗುವಂತ ಸಾಧ್ಯತೆ ಹೆಚ್ಚಾಗಿರುವಂಥದ್ದು. ಯಾಕಂದ್ರೆ ಹಿಂದೆ ನಡೆದಂತ ಕೆಲವೊಂದು ಪ್ರಕರಣಗಳಲ್ಲಿ ಇದೇ ರೀತಿಯಾದಂತಹ ಒಂದು ಸಾಮ್ಯತೆ ಕಂಡು ಬಂತಹ ಸಂದರ್ಭದಲ್ಲಿ ಅವ್ರ ಮೇಲೆ ಚಾರ್ಜ್ ಶೀಟ್ ಆಗಿತ್ತು. ಜೊತೆಗೆ ಅದು ಪ್ರಮುಖವಾದ ಎವಿಡೆನ್ಸ್ ಆಗುತ್ತೆ. ಯಾಕಂದ್ರೆ ಸಂತ್ರಸ್ತೆಯರ ಸೀರೆ ಬಟ್ಟೆಯಲ್ಲಿ ಏನ್ ಪ್ರಜ್ವಲ್ ರೇವಣ್ಣ ಅವರ ವೀರ್ಯದ ಮಾದರಿ ಏನಾದರೂ ಪತ್ತೆ ಆದ್ರೆ ಅಲ್ಲಿಗೆ ಅವರ ಮೇಲಿನ ಆರೋಪ ಸಾಬೀತಾದಂತಾಗುತ್ತದೆ. ಹೀಗಾಗಿ ಅವರಿಗೆ ಇದೊಂದು ದೊಡ್ಡ ಸಂಕಷ್ಟ ಎದುರಾಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರುವಂಥದ್ದು. ಸದ್ಯಕ್ಕೆ ಈಗಾಗಲೇ ಏನು ಆ ವರದಿ, ವೈದ್ಯಕೀಯ ವರದಿ ಬರಬೇಕಾಗಿದೆ. ಬಂದ ಕೂಡಲೇ ಎರಡ ಎರಡಕ್ಕೂ ಸಾಮ್ಯತೆ ಏನಿದೆ ಅನ್ನೋದರ ಕುರಿತು ಪರಿಶೀಲನೆ ಮಾಡಲಾಗುತ್ತೆ. ಅದಾದ ಬಳಿಕ ಹೆಚ್ಚುವರಿಯಾಗಿ ಚಾರ್ಜ್ ಶೀಟ್ ಸಲ್ಲಿಸೋಕೆ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಸಿದ್ಧತೆ ಮಾಡಿಕೊಂಡಿರುವಂಥದ್ದು. ಶ್ವೇತಾ, ಈಗಾಗಲೇ ಉಳಿದ ಎರಡು ಪ್ರಕರಣಗಳ ಚಾರ್ಜ್ ಶೀಟ್ ಕೂಡ ಒಂದು ತನಿಖಾ ಕೊನೆಯ ಹಂತದಲ್ಲಿ ಇರುವಂಥದ್ದು. ಅತಿ ಶೀಘ್ರದಲ್ಲೇ ಆ ಎರಡು ಪ್ರಕರಣಗಳ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಮಾಡಲಾಗುತ್ತೆ ಅನ್ನುವಂಥ ಮಾಹಿತಿಗಳು ಸದ್ಯಕ್ಕೆ ಲಭ್ಯ ಆಗ್ತಾ ಇರುವಂಥದ್ದು. ಶ್ವೇತಾ
ಓಕೆ ಹರೀಶ್, ಈಗ ಅಂಧರಾಗಿರುವಂತಹ ಪ್ರಜ್ವಲ್ ರೇವಣ್ಣ ಹೊರಗಡೆ ಬರೋದಕ್ಕೆ ಪ್ರಯತ್ನ ಅಂತೂ ಮಾಡ್ತಾ ಇದ್ದಾರೆ. ಆದ್ರೆ ಸಲ್ಲಿಕೆ ಆಗ್ತಾ ಇರುವಂತಹ ಚಾರ್ಜ್ ಶೀಟ್ಗಳನ್ನ ನೋಡ್ತಾ ಇದ್ರೆ ಒಂದಕ್ಕಿಂತ ಒಂದು ಈ ಕೇಸನ್ನ ಮತ್ತಷ್ಟು ಸ್ಟ್ರಾಂಗ್ ಮಾಡ್ತಾ ಇದೆ. ಈಗ ಈ ಪ್ರಕರಣದಲ್ಲಿ ಈ ಟೆಕ್ನಿಕಲ್ ಎವಿಡೆನ್ಸ್ಗಳೇನಿದೆ, ವೈಜ್ಞಾನಿಕ ಸಾಕ್ಷಿಯನ್ನ ಪಡೆಯೋದಕ್ಕೆ ಅಧಿಕಾರಿಗಳೇನ್ ಪ್ರಯತ್ನ ಪಡ್ತಾ ಇದ್ದಾರೆ, ಒಂದ್ ವೇಳೆ ಅದು ಕೂಡ ಸಾಮ್ಯತೆ ಕಂಡು ಬಂದ್ರೆ ಪ್ರಜ್ವಲ್ಗೆ ಸಂಕಷ್ಟ ಅಂತೂ ತಪ್ಪಿದ್ದಲ್ಲ. ಈ ಎಫ್ ಎಸ್ ಎಲ್ ರಿಪೋರ್ಟ್ ಯಾವಾಗ ಬರುತ್ತೆ? ಉಳಿದಂತಹ ಪ್ರಕರಣಗಳ ಚಾರ್ಜ್ ಶೀಟ್ ಯಾವ ರೀತಿ ರೆಡಿ ಆಗ್ತಿದೆ?
ಶ್ವೇತಾ ಈಗಾಗಲೇ ಏನು ಪ್ರಜ್ವಲ್ ರೇವಣ್ಣ ಅವರ ಏನು ಡಿ ಎನ್ ಎ ಪರೀಕ್ಷೆಯ ವರದಿ ಬಂದಾಗಿದೆ. ಆದರೆ ಇಲ್ಲಿ ಸಿಕ್ಕಂತಹ ವಸ್ತುಗಳು ಏನಿತ್ತು ಅದನ್ನ ಈಗಾಗಲೇ ಎಫ್ ಎಸ್ ಎಲ್ಗೆ ಕಳಿಸ್ಕೊಟ್ಟಿರುವಂಥದ್ದು. ಅದರ ಮೇಲೆ ಒಂದಷ್ಟು ವೀರ್ಯ, ಕೂದಲು ಇವೆಲ್ಲ ಪತ್ತೆ ಆಗಿದೆ ಅನ್ನುವಂಥ ವಿಚಾರ, ಆ ಮಾದರಿಯನ್ನ ಈಗಾಗಲೇ ಎಫ್ ಎಸ್ ಎಲ್ಗೆ ಕಳಿಸ್ಕೊಟ್ಟಿದ್ದಾರೆ. ಅದು ಬರುವಂಥದ್ದು ಕೆಲವು ಕಾಲ ತಡವಾಗ್ತಾ ಇದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಅಂದ್ರೆ ಇದೇ ವಾರದಲ್ಲಿ ಆ ಒಂದು ವರದಿ ಕೂಡ ಬರುತ್ತೆ ಅನ್ನುವಂಥ ಮಾಹಿತಿಗಳು ಸದ್ಯಕ್ಕೆ ಲಭ್ಯ ಆಗ್ತಾ ಇರುವಂಥದ್ದು. ಆ ವರದಿ ಬಂದ ಕೂಡಲೇ ಈ ಎರಡು ಪ್ರಜ್ವಲ್ ರೇವಣ್ಣಗೆ ಒಂದು ಡಿ ಎನ್ ಎ ಪರೀಕ್ಷೆ ಏನಿದೆ ಆ ಎರಡಕ್ಕೂ ಹೋಲಿಕೆ ಮಾಡಲಾಗತ್ತೆ, ವೈದ್ಯರ ಅಭಿಪ್ರಾಯವನ್ನ ಪಡಿ ಪಡಿಬೇಕಾಗತ್ತೆ. ಆ ಎರಡು ಏನಾದರೂ ಹೋಲಿಕೆಯಾದರೆ ಅದನ್ನು ಕೂಡ ಸೇರಿಸಿ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಲಾಗುತ್ತೆ. ಇದೊಂದು ಪ್ರಮುಖ ಪ್ರಕರಣದ ಅತ್ಯಂತ ಮಹತ್ವದ ಸಾಕ್ಷಿಯಾಗಿ ಇದನ್ನ ಪರಿಗಣನೆ ಮಾಡಲಾಗುತ್ತೆ. ಯಾಕಂದ್ರೆ ಅದು ಒಂದು ವೇಳೆ ಏನಾದರೂ ಸಂತ್ರಸ್ತೆಯರ ಸೀರೆ ಮೇಲೆ ಈ ಒಂದು ಮಾದರಿ, ವೀರ್ಯದ ಮಾದರಿ ಏನಾದರೂ ಪತ್ತೆ ಆದಂತಹ ಸಂದರ್ಭದಲ್ಲಿ ಅದು ಅಲ್ಲಿಗೆ ಪ್ರಜ್ವಲ್ ರೇವಣ್ಣ ಮೇಲಿನ ಆರೋಪ ಸಾಬೀತಾದಂತಾಗುತ್ತೆ. ಅಲ್ಲಿಗೆ ಈ ಒಂದು ಪ್ರಕರಣದಲ್ಲಿ ಪ್ರಮುಖ ಹಂತವನ್ನ ಎಸ್ ಐ ಟಿ ಅಧಿಕಾರಿಗಳು ತಲುಪಿದಂತಾಗುತ್ತೆ. ಇದೀಗ ಬಹುತೇಕ ಎಲ್ಲ ಅಂದ್ರೆ ಈ ಎರಡು ಚಾರ್ಜ್ ಶೀಟ್ಗಳಲ್ಲೂ ಪ್ರಜ್ವಲ್ ಮೇಲಿನ ಆರೋಪಗಳು ಸತ್ಯ ಅನ್ನುವಂಥದ್ದು ಮೇಲ್ನೋಟಕ್ಕೆ ಅಂದ್ರೆ ಇಲ್ಲಿ ತನಕ ಎಸ್ ಐ ಟಿ ಅಧಿಕಾರಿಗಳು ನಡೆಸಿದಂಥ ತನಿಖೆಯಲ್ಲಿ ಸಾಬೀತಾಗಿರುವಂಥದ್ದು. ಜೊತೆಗೆ ಏನು ಪ್ರ ಪ್ರಜ್ವಲ್ ರೇವಣ್ಣ ಅವರ ಒಂದು ವಿಡಿಯೋಗಳೇನು ವೈರಲ್ ಆಗಿತ್ತು, ಆ ವಿಡಿಯೋಗಳು ಕೂಡ ಒರಿಜಿನಲ್ ಅಂತೇಳಿ ಈಗಾಗಲೇ ಒಂದು ವರದಿ ಕೊಟ್ಟಿರುವಂಥದ್ದು. ಅಂದ್ರೆ ಆ ಎಲ್ಲ ವಿಡಿಯೋಗಳು ಏನು ಸಿಕ್ಕಿದಂಥ ಕೆಲವೊಂದಷ್ಟು ವಿಡಿಯೋಗಳು ಏನಿದ್ದು ಪ್ರಜ್ವಲ್ ರೇವಣ್ಣಗೆ ಸಂಬಂಧಪಟ್ಟಂಥ ವಿಡಿಯೋಗಳು ಸಂತ್ರಸ್ತೆಯರ ಒಂದು ಕೊಟ್ಟಂಥ ದೂರಿನ ಮೇಲೆಗೆ ಅದನ್ನು ಎಫ್ S ಎಲ್ಗೆ ಕಳಿಸಲಾಗಿತ್ತು.
Okay
ಆ ಎಲ್ಲನ್ನ ಟೆಕ್ನಿಕಲ್ ಅನಾಲಿಸ್ ಆಗಿ ಮಾಡಿ ಮಾಡಿರುವಂಥದ್ದು. ಈಗ ಆ ವಿಡಿಯೋಗಳು ಕೂಡ ಒರಿಜಿನಲ್ ಅಂತೇಳಿ ಗೊತ್ತಾಗಿರುವಂಥದ್ದು. ಸದ್ಯಕ್ಕೆ ಆ ವಿಚಾರವೂ ಕೂಡ ಈಗಾಗಲೇ ಚಾರ್ಜ್ ಶೀಟ್ನಲ್ಲಿ ಆ ರಿಪೋರ್ಟನ್ನು ಕೂಡ ಸಲ್ಲಿಕೆ ಮಾಡಲಾಗಿದೆ. ಇದೀಗ ಈ ವೈದ್ಯಕೀಯ ವರದಿ ಬಂದ ಕೂಡಲೇ ಮತ್ತೊಂದು ಸಂಕಷ್ಟ ಪ್ರಜ್ವಲ್ಗೆ ಎದುರಾಗುವಂಥ ಸಾಧ್ಯತೆ ಇರುವಂಥದ್ದು. Shweta.
yes, thank you Harish ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.